ಅಪ್ರಾಪ್ತ ಹುಡುಗಿಗೆ ಡ್ಯಾನ್ಸ್ ಮಾಸ್ಟರ್ ಲೈಂಗಿಕ ಕಿರುಕುಳವನ್ನ ನೀಡಿದ್ದಾನೆ ಎಂಬ ಆರೋಪ ಇದೀಗ ಕೇಳಿಬರ್ತಾ ಇದೆ. ಡ್ಯಾನ್ಸ್ ಕ್ಲಾಸ್ ಬಗ್ಗೆ ಮಾತಾಡುವಂತೆ ಪುಸಲಾಯಿಸಿ ಬಾಲಕಿಯನ್ನ ಕಾರಿನೊಳಗೆ ಕೂರಿಸಿಕೊಂಡಿದ್ದಾನೆ. ನಂತರ ಅಪ್ರಾಪ್ತೆಯನ್ನ ಕಾರಿನೊಳಗೆ ಕೂರಿಸಿಕೊಂಡು ಲೈಂಗಿಕ ಕಿರುಕುಳ ನೀಡಿದ್ದಾನೆ ಎಂದು ದೂರನ್ನ ದಾಖಲಾಗಿದೆ. ಸದ್ಯ ಆರೋಪಿ ಡ್ಯಾನ್ಸ್ ಮಾಸ್ಟರ್ನನ್ನ ಪೊಲೀಸರು ಬಂಧಿಸಿ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಡ್ಯಾನ್ಸ್ ಮಾಸ್ಟರ್ನಿಂದ ಅಪ್ರಾಪ್ತೆ ಲೈಂಗಿಕ ಕಿರುಕುಳ ನೀಡಲಾಗಿದೆ ಎಂಬ ಆರೋಪದ ಮೇಲೆ ಪೊಲೀಸರು 28 ವರ್ಷದ ಡ್ಯಾನ್ಸ್ ಮಾಸ್ಟರ್ ಆಗಿದ್ದಂತ ಭಾರತಿ ಕಣ್ಣನನ್ನ ಬಂಧಿಸಿದ್ದಾರೆ. ನೋಡಿ, ಹತ್ತಿಸ್ಕೊಂಡು ಹೋದಂತ ಸಂದರ್ಭದಲ್ಲಿ ಕಿರುಕುಳವನ್ನ ಕೊಟ್ಟಿದ್ದಾನೆ ಅಂತ ಯುವತಿ ಒಂದಿಷ್ಟು ಆರೋಪವನ್ನ ಮಾಡಿದ್ದಾಳೆ. ಮೇ 24ರಂದು ಬೆಳಗ್ಗೆ ಕಾಡುಗೋಡೆಯಲ್ಲಿ ಈ ಘಟನೆ ನಡೆದಿದೆ. ತಡವಾಗಿ ಒಂದಿಷ್ಟು ಬೆಳಕಿಗೆ ಬಂದಿರುವಂಥದ್ದು. ಪ್ರಾಪ್ತೆಯನ್ನ ಪುಸಲಾಯಿಸಿ ಕಾರ್ನೊಳಗೆ ಕೂರಿಸ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಕಾರ್ನಲ್ಲಿ ಲಾಕ್ ಮಾಡಿ ಸ್ವಲ್ಪ ದೂರ ಬಾಲಕಿಯನ್ನ ಆರೋಪಿ ಕರೆದುಕೊಂಡು ಹೋಗ್ತಿದ್ದ ಹಾಗೆ ಒಂದಿಷ್ಟು ಕಿರುಕುಳವನ್ನ ಕೊಟ್ಟಿದ್ದಾನೆ. ನಂತರ ಅದೇ ಜಾಗಕ್ಕೆ ವಾಪಸ್ ತಂದು ಬಿಟ್ಟಿದ್ದಾನೆ. ನೋಡಿ, ಎಸ್ಕೇಪ್ ಆಗ್ತಾ ಇದ್ದಾಗೆ ಒಂದಿಷ್ಟು ದೂರು ದಾಖಲಾಗುತ್ತೆ. ಕಾಡುಗೋಡೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಒಂದಿಷ್ಟು ಅಪ್ರಾಪ್ತೆ ನೀಡಿದ ದೂರಿನ ಆಧಾರದ ಮೇಲೆ ಒಂದಿಷ್ಟು ಪೋಷಕರು ದೂರನ್ನ ಕೊಡ್ತಾರೆ. ನಂತರ ಈ ಸಂಬಂಧ ಅಪ್ರಾಪ್ತೆ ಪೋಷಕರು ಹಾಗೂ ಕಾಡುಗೋಡೆ ಠಾಣೆಯಲ್ಲಿ ದೂರು ದಾಖಲಿಸಿದ ನಂತರ ಆರೋಪಿಯನ್ನ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ತನಿಖೆ ಬಳಿಕ ಆತ ಅಸಲಿಯತ್ತು ಬೆಳಕಿಗೆ ಬರಬೇಕಾಗಿರುವಂತ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಾಗಿದೆ ಅಂತಂದ್ರೆ ಹೆಣ್ಮಕ್ಳಿಗೆ ಒಂದಿಷ್ಟು ಸೇಫ್ಟಿನೇ ಇಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಟ್ಟುತ್ತೆ. ರಸ್ತೆ ಮಧ್ಯದಲ್ಲಿ ನಡ್ಕೊಂಡು ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಆಗಿರ್ಬೋದು, ಇನ್ನು ಬೇರೆ ಬೇರೆ ಸ್ಥಳಗಳಲ್ಲಿ ಒಂಟಿಯಾಗಿ ಹೋಗೋದೇ ಬಹಳ ಕಷ್ಟ ಆಗೋಗ್ಬಿಟ್ಟಿದೆ. ಹಾಯ್ ಹಲೋ ನಮಸ್ಕಾರ, ಸ್ಪೀಡ್ ನ್ಯೂಸ್ ಟಾಪ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಅಪ್ರಾಪ್ತ ಹುಡುಗಿಗೆ ಡ್ಯಾನ್ಸ್ ಮಾಸ್ಟರ್ ಲೈಂಗಿಕ ಕಿರುಕುಳವನ್ನ ನೀಡಿದ್ದಾನೆ ಎಂಬ ಆರೋಪ ಇದೀಗ ಕೇಳಿಬರ್ತಾ ಇದೆ. ಡ್ಯಾನ್ಸ್ ಕ್ಲಾಸ್ ಬಗ್ಗೆ ಮಾತಾಡುವಂತೆ ಪುಸಲಾಯಿಸಿ ಬಾಲಕಿಯನ್ನ ಕಾರಿನೊಳಗೆ ಕೂರಿಸಿಕೊಂಡಿದ್ದಾನೆ. ನಂತರ ಅಪ್ರಾಪ್ತೆಯನ್ನ ಕಾರಿನೊಳಗೆ ಕೂರಿಸಿಕೊಂಡು ಲೈಂಗಿಕ ಕಿರುಕುಳ ನೀಡಿದ್ದಾನೆ ಎಂದು ದೂರನ್ನ ದಾಖಲಾಗಿದೆ. ಸದ್ಯ ಆರೋಪಿ ಡ್ಯಾನ್ಸ್ ಮಾಸ್ಟರ್ನನ್ನ ಪೊಲೀಸರು ಬಂಧಿಸಿ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಡ್ಯಾನ್ಸ್ ಮಾಸ್ಟರ್ನಿಂದ ಅಪ್ರಾಪ್ತೆ ಲೈಂಗಿಕ ಕಿರುಕುಳ ನೀಡಲಾಗಿದೆ ಎಂಬ ಆರೋಪದ ಮೇಲೆ ಪೊಲೀಸರು 28 ವರ್ಷದ ಡ್ಯಾನ್ಸ್ ಮಾಸ್ಟರ್ ಆಗಿದ್ದಂತ ಭಾರತಿ ಕಣ್ಣನನ್ನ ಬಂಧಿಸಿದ್ದಾರೆ. ಡ್ಯಾನ್ಸ್ ಮಾಸ್ಟರ್ ಬಗ್ಗೆ ಒಂದಿಷ್ಟು ಡ್ಯಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡ್ಯಾನ್ಸ್ ಕ್ಲಾಸ್ ಬಗ್ಗೆ ಮಾತಾಡ್ತೀನಿ ಅಂತ ಕಾರ್ನೊಳಗೆ ಕೂರಿಸ್ಕೊಂಡು ಒಂದಿಷ್ಟು ಹತ್ತಿಸ್ಕೊಂಡು ಹೋಗಿದ್ದಾನೆ. ನೋಡಿ, ಹತ್ತಿಸ್ಕೊಂಡು ಹೋದಂತ ಸಂದರ್ಭದಲ್ಲಿ ಕಿರುಕುಳವನ್ನ ಕೊಟ್ಟಿದ್ದಾನೆ ಅಂತ ಯುವತಿ ಒಂದಿಷ್ಟು ಆರೋಪವನ್ನ ಮಾಡಿದ್ದಾಳೆ. ಇದು ನಡೆದಿರುವಂತಹ ಘಟನೆ ಮೇ 24ರಂದು ಬೆಳಗ್ಗೆ ಕಾಡುಗೋಡೆಯಲ್ಲಿ ಈ ಘಟನೆ ನಡೆದಿದೆ. ತಡವಾಗಿ ಒಂದಿಷ್ಟು ಬೆಳಕಿಗೆ ಬಂದಿರುವಂಥದ್ದು. ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಂತ ಅಪ್ರಾಪ್ತೆ ಬಳಿ ಆರೋಪಿ ಕಾರನ್ನ ನಿಲ್ಲಿಸಿದ್ದಾನೆ. ಬಳಿಕ ನಾನು ಡ್ಯಾನ್ಸ್ ಮಾಸ್ಟರ್ ಅಂತ ಪರಿಚಯ ಮಾಡಿಕೊಂಡಿದ್ದಾನೆ. ಡ್ಯಾನ್ಸ್ ಕ್ಲಾಸ್ ಬಗ್ಗೆ ಒಂದಿಷ್ಟು ಮಾತಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಡ್ಯಾನ್ಸ್ ಮಾಸ್ಟರ್ ಬನ್ನಿ, ಡ್ಯಾನ್ಸ್ ಕ್ಲಾಸ್ ಬಗ್ಗೆ ಮಾತಾಡೋಣ ಅನ್ನುವಂಥ ರೀತಿಯಲ್ಲಿ ಹೇಳ್ಕೊಂಡಿದ್ದಾನೆ. ಸೊ ಒಂದಿಷ್ಟು ಅಂತಂದ್ರೆ ಅಪ್ರಾಪ್ತೆ ಏನ್ ಮಾಡ್ಬಿಟ್ಟಿದ್ದಾಳೆ, ಪುಸಲಾಯಿಸಿ, ಅಪ್ರಾಪ್ತೆಯನ್ನ ಪುಸಲಾಯಿಸಿ ಕಾರ್ನೊಳಗೆ ಕೂರಿಸ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಕಾರ್ನಲ್ಲಿ ಲಾಕ್ ಮಾಡಿ ಸ್ವಲ್ಪ ದೂರ ಬಾಲಕಿಯನ್ನ ಆರೋಪಿ ಕರೆದುಕೊಂಡು ಹೋಗ್ತಿದ್ದ ಹಾಗೆ ಒಂದಿಷ್ಟು ಕಿರುಕುಳವನ್ನ ಕೊಟ್ಟಿದ್ದಾನೆ. ನಂತರ ಅದೇ ಜಾಗಕ್ಕೆ ವಾಪಸ್ ತಂದು ಬಿಟ್ಟಿದ್ದಾನೆ. ಅಂದ್ರೆ ಕರೆತಂದು ಬಿಟ್ಟು ಒಂದಿಷ್ಟು ಎಸ್ಕೇಪ್ ಕೂಡ ಆಗ್ಬಿಟ್ಟಿದ್ದಾನೆ. ನಂತರ ಕಾರ್ನಲ್ಲಿ ಅಪ್ರಾಪ್ತೆಯನ್ನ ಕೂರಿಸ್ಕೊಂಡು ಸ್ವಲ್ಪ ದೂರ ಹೋದ ನಂತರ ಲೈಂಗಿಕ ಕಿರುಕುಳವನ್ನ ನೀಡಿದ್ದಾನೆ ಅಂತ ಆರೋಪಿಸಲಾಗಿದೆ. ನಂತರ ಬಾಲಕಿಯನ್ನ ಹತ್ತಿಸಿಕೊಂಡು ಹೋದ ಸ್ಥಳಕ್ಕೆ ವಾಪಸ್ ಕರೆತಂದು ಬಿಟ್ಟಿದ್ದಾನೆ. ನೋಡಿ, ಎಸ್ಕೇಪ್ ಆಗ್ತಾ ಇದ್ದಾಗೆ ಒಂದಿಷ್ಟು ದೂರು ದಾಖಲಾಗುತ್ತೆ. ಕಾಡಗೋಡೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಡ್ಯಾನ್ಸ್ ಮಾಸ್ಟರ್ ಅಂತ ಹೇಳಿ ಕಾರ್ನಲ್ಲಿ ಹತ್ತಿಸಿಕೊಂಡು ಕಿರುಕುಳ ನೀಡಿದಂಥ ಘಟನೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಪ್ರಾಪ್ತೆ ನೀಡಿದ ದೂರಿನ ಆಧಾರದ ಮೇಲೆ ಒಂದಿಷ್ಟು ಪೋಷಕರು ದೂರನ್ನ ಕೊಡ್ತಾರೆ. ನಂತರ ಈ ಸಂಬಂಧ ಅಪ್ರಾಪ್ತೆ ಪೋಷಕರು ಹಾಗೂ ಕಾಡುಗೋಡೆ ಠಾಣೆಯಲ್ಲಿ ದೂರು ದಾಖಲಿಸಿದ ನಂತರ ಆರೋಪಿಯನ್ನ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಈಗಾಗಲೇ ಡ್ಯಾನ್ಸ್ ಕ್ಲಾಸ್ ನೆಪ ಹೇಳಿಕೊಂಡು ಕಿರುಕುಳ ನೀಡಿದಂಥವನಿಗೆ ಸರಿಯಾಗಿ ಒಂದಿಷ್ಟು ಮಾಂಜ ಕೂಡ ಕೊಟ್ಟಿರ್ತಾರೆ. ಯಾಕಂದ್ರೆ ಪೊಲೀಸರು ಆರೋಪಿ ಭಾರತಿ ಕಣ್ಣನನ್ನ ಬಂಧಿಸಿದ್ದಾರೆ. ಆತನನ್ನ ತೀವ್ರವಾಗಿ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ತನಿಖೆ ಬಳಿಕ ಆತ ಅಸಲಿಯತ್ತು ಬೆಳಕಿಗೆ ಬರಬೇಕಾಗಿರುವಂಥದ್ದು ಸಹಜವಾಗಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಾಗಿದೆ ಅಂತಂದ್ರೆ ಹೆಣ್ಮಕ್ಳಿಗೆ ಒಂದಿಷ್ಟು ಸೇಫ್ಟಿನೇ ಇಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಟ್ಟುತ್ತೆ. ರಸ್ತೆ ಮಧ್ಯದಲ್ಲಿ ನಡ್ಕೊಂಡು ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಆಗಿರ್ಬೋದು, ಇನ್ನು ಬೇರೆ ಬೇರೆ ಸ್ಥಳಗಳಲ್ಲಿ ಒಂಟಿಯಾಗಿ ಹೋಗೋದೇ ಬಹಳ ಕಷ್ಟ ಆಗೋಗ್ಬಿಟ್ಟಿದೆ. ನೋಡಿ, ಡ್ಯಾನ್ಸ್ ಮಾಸ್ಟರ್ ಅಂತ ಹೇಳ್ಕೊಂಡು ನಾನು ಡ್ಯಾನ್ಸ್ ಮಾಸ್ಟರು, ನಾನು ಹಂಗೆ ಅದು ಅಂತಂದರೆ ದೊಡ್ಡ ದೊಡ್ಡ ಡ್ಯಾನ್ಸ್ ಮಾಸ್ಟರ್ ಹೆಸರುಗಳನ್ನೇ ಹೇಳ್ಬಿಟ್ಟಿರ್ತಾನೆ. ಯಾಕಂದ್ರೆ ನಾನು ಅವ್ರ ಜೊತೆ ಕೆಲಸ ಮಾಡಿರ್ತೀನಿ, ಇವ್ರ ಜೊತೆ ಕೆಲಸ ಮಾಡಿರ್ತೀನಿ ಅಂತ ಆ ರೀತಿ ಪುಸಲಾಯಿಸಿರುವಂಥ ಒಂದು ಘಟನೆ. ಸೊ ರಸ್ತೆ ಮಧ್ಯದಲ್ಲಿ ನಡೆದುಕೊಂಡು ಹೋಗ್ತಾ ಇರ್ತಂಥ ಸಂದರ್ಭದಲ್ಲಿ ನಾನು ಡ್ಯಾನ್ಸ್ ಮಾಸ್ಟರ್ ಬನ್ನಿ ಅಲ್ಲಿವರೆಗೂ ಬಿಡ್ತೀನಿ ಅನ್ನುವಂಥ ರೀತಿಯಲ್ಲಿ, ಅದಾದ ನಂತರ ಆ ಕಾರ್ನಲ್ಲಿ ಕೂತ್ಕೊಂಡಂಥ ಸಂದರ್ಭದಲ್ಲಿ ಅಪ್ರಾಪ್ತೆ ಒಂದಿಷ್ಟು ಲೈಂಗಿಕ ಅಂದರೆ ದೌರ್ಜನ್ಯವನ್ನು ಮಾಡಿರುವಂಥದ್ದು, ಒಂದಿಷ್ಟು ಕಿರುಕುಳವನ್ನು ಕೊಟ್ಟಿರುವಂಥ ಆರೋಪ ಕೇಳಿಬರುತ್ತೆ. ಸೊ ಯಾವಾಗ ಈ ಕೇಸು ಒಂದಿಷ್ಟು ಬೆಳಕಿಗೆ ಬರುತ್ತೆ, ಅದಾದ ನಂತರ ಪೋಷಕರು ಒಂದಿಷ್ಟು ಕಾಡುಗೋಡೆ ಪೊಲೀಸ್ ಠಾಣೆಗೆ ಬರ್ತಾರೆ. ಈ ರೀತಿಯಾದಂಥ ಒಂದಿಷ್ಟು ಕಿರುಕುಳ ಆಗಿದೆ ಅನ್ನುವಂಥ ಆರೋಪ ಮಾಡ್ತಾರೆ. ಅದಾದ ನಂತರ ಭಾರತೀಯ ಕಣ್ಣನ್ ಅನ್ನುವಂತಹ ಅವನನ್ನು ಬಂಧಿಸಿದ್ದಾರೆ. ಈಗಾಗಲೇ ಅವನ ವಿರುದ್ಧ ಒಂದಿಷ್ಟು ದೂರು ಕೂಡ ದಾಖಲಾಗಿರುವಂಥದ್ದು, ತೀವ್ರ ವಿಚಾರಣೆ ಕೂಡ ನಡೀತಾ ಇದೆ. ಅಂದರೆ ನಿಜಕ್ಕೂ ಕೂಡ ಒಂದಿಷ್ಟು ಡ್ಯಾನ್ಸ್ ಮಾಸ್ಟರ್ಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದರೆ ಸಾಕಷ್ಟು ಜನ ಡ್ಯಾನ್ಸ್ ಮಾಸ್ಟರ್ಗಳಿದ್ದಾರೆ, ಒಳ್ಳೆ ಒಳ್ಳೆ ಅದ್ಭುತ ಕಲಾವಿದರಿದ್ದಾರೆ. ಅಂದರೆ ಡ್ಯಾನ್ಸ್ ಮಾಸ್ಟರ್ ಹೆಸರಿನಲ್ಲಿ ಈ ರೀತಿಯಾದಂಥ ಒಂದಿಷ್ಟು ಘಟನೆ ಮಾಡೋದು, ನಾನು ಡ್ಯಾನ್ಸ್ ಮಾಸ್ಟರ್ ಅಂತ ಹೇಳ್ಕೊಳ್ಳೋದು, ಇದು ಎಷ್ಟರ ಮಟ್ಟಿಗೆ ಸರಿ? ಅಂತಂದರೆ ಪೊಲೀಸ್ ಅಧಿಕಾರಿಗಳ ಇವರಿಗೆ ಭಯ ಇಲ್ವಾ, ಕಾನೂನಿನ ಭಯ ಇಲ್ವಾ? ಇತ್ತೀಚಿನ ದಿನಗಳಲ್ಲಿ ಅಂತೂ ಲೈಂಗಿಕ ದೌರ್ಜನ್ಯ ಪ್ರಕರಣಗಳನ್ನು ನೋಡ್ತಾ ಇದ್ದೀವಿ, ಅತ್ಯಾಚಾರ ಪ್ರಕರಣಗಳನ್ನು ನೋಡ್ತಾ ಇದ್ದೀವಿ. ಅಂದರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಆರೋಪಿಗಳು ಯಾವ ರೀತಿಯಾಗಿ ಅಂದರೆ ನಾವು ಕಾನೂನಿಗೆ ಭಯ ಪಡೋದು ಅನ್ನುವಂಥದ್ದು ಅವ್ರಿಗೆ ಗೊತ್ತಿಲ್ಲ. ಕಾನೂನು ಕುಣಿಕೆಯಿಂದ ನಾವು ಆರಾಮಾಗಿ ಹೊರಗೆ ಬರ್ತೀವಿ ಅನ್ನುವಂಥ ಒಂದು ಸೋಗಿನಲ್ಲಿದ್ದಾರೋ ಗೊತ್ತಿಲ್ಲ. ಅವರಿಗೆ ಭಯ ಅನ್ನೋದೇ ಹೊರಟು ಹೋಗ್ಬಿಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ರೀತಿ ಪ್ರಕರಣಗಳು ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ 100ಕ್ಕೂ ಹೆಚ್ಚು ಪ್ರಕರಣಗಳು ಈ ರೀತಿ ದಾಖಲಾಗ್ತಾ ಇರುವಂಥದ್ದು. ಅಂದರೆ ಕಾನೂನು ಎಷ್ಟು ಸ್ಟ್ರಾಂಗ್ ಮಾಡಿದ್ರೂ ಕೂಡ ಆ ಆರೋಪಿಗಳು ಈ ರೀತಿ ಕೆಲಸಗಳನ್ನು ಮಾಡೋದು ಮಾತ್ರ ಬಿಡ್ತಾ ಇಲ್ಲ ಅಂತಂದರೆ ನಮಗೆ ಒಂಥರ ಏನು ಈ ಗುರು ಇದು ಈ ರೀತಿ ಪರಿಸ್ಥಿತಿ ಬಂದೋಗ್ಬಿಡ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಡ್ತಾ ಇರುವಂಥದ್ದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ಸ್ಪೀಡ್ ನ್ಯೂಸ್ ಕನ್ನಡ. ಸುದ್ದಿ ನಿಮ್ಮದು, ವೇಗ ನಮ್ಮದು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.